ಶ್ರೀ ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಮಂತ್ರಾಲಯದ ಗುರುರಾಯರ ಪಾದಗಳಿಗೆ ನಮಿಸುತ್ತಾ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. Shree Agamya channelಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ರಾಯರ ಅನುಗ್ರಹದಿಂದ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ನನ್ನ ಪ್ರೀತಿಯ ಗುರುರಾಯರ ಅನುಗ್ರಹದಿಂದ ತುಂಬಾನೇ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಶ್ರೀ ಗುರುರಾಯರ ಬಗ್ಗೆ ಒಂದು ಸಿಹಿಯಾದ ಮಾತು ಸ್ನೇಹಿತರೆ. ರಾಯರು ಪ್ರತಿಯೊಬ್ಬರ ದೋಷಗಳನ್ನು ಪರಿಹರಿಸುವವರೇ ಹೊರತು ತಿಳಿದು ತಿಳಿಯದೆ ಪೂಜೆಯಲ್ಲಾಗಿರ್ಬೋದು, ಸೇವೆಯಲ್ಲಾಗಿರ್ಬೋದು ಏನಾದರೂ ತಪ್ಪುಗಳಾಗಿದ್ದರೆ ದೋಷಗಳನ್ನು ನೀಡುವವರಲ್ಲ. ಗೊತ್ತೋ ಗೊತ್ತಿಲ್ಲದೆಯೋ ಆಗಿರುವ ತಪ್ಪುಗಳನ್ನು ಕ್ಷಮಿಸುವವರೇ ಹೊರತು ತಪ್ಪು ಮಾಡಿದೆಯಾ ಎಂದು ದೂರ ತಳ್ಳುವವರಲ್ಲ. ಕ್ಷಮೆ ಬೇಡುತ್ತಾ ಪಶ್ಚಾತ್ತಾಪ ಪಟ್ಟು ಕಣ್ಣೀರಿಡುತ್ತಾ ಕಾಪಾಡಿ ರಾಯರೇ ಎಂದು ಕೂಗಿ ಕರೆದರೆ ಅಳುವ ಮಗುವನ್ನು ಸಂತೈಸುವ ತಾಯಿಯ ಹೃದಯದವರು ನಮ್ಮ ಪ್ರೀತಿಯ ಗುರುರಾಯರು ಸ್ನೇಹಿತರೆ ಅಲ್ವಾ? ಹಾಗೆ ಇವಾಗ ನಾವು ಏನಾದರೂ ಒಂದು ಪೂಜೆ ಪುನಸ್ಕಾರ ಮಾಡುವಾಗ, ವ್ರತ ನಿಯಮಗಳನ್ನು ಪಾಲಿಸುವಾಗ ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗುತ್ತೆ. ಹಾಗಂತ ನೀನು ಇಂತಹ ತಪ್ಪುಗಳನ್ನು ಮಾಡಿದೀಯಾ ಅಂತ, ಹಾಗೆ ನನ್ನ ಸೇವೆಗಳನ್ನು ಮಾಡುವಾಗ ದೋಷಗಳನ್ನು ಮಾಡಿದೀಯಾ ಅಂತ ಖಂಡಿತವಾಗ್ಲೂ ಗುರುರಾಯರು ಯಾರನ್ನೂ ಸಹ ದೂರ ತಳ್ಳುವವರಲ್ಲ ಸ್ನೇಹಿತರೆ. ಇವಾಗ ನಾವು ನಮ್ಮಿಂದ ಇಂತಹ ಒಂದು ತಪ್ಪಾಗಿದೆ ರಾಯರೇ, ಆ ತಪ್ಪನ್ನು ಮನ್ನಿಸಪ್ಪ, ಇಂತಹ ತಪ್ಪುಗಳನ್ನು ಮುಂದೆಂದೂ ಮಾಡದಂತೆ ಎಚ್ಚರ ವಹಿಸಿ ಒಳ್ಳೆಯ ದಾರಿಯಲ್ಲಿ ನಡೆಸಪ್ಪ ಅಂತಾನೆ ತಾನೇ ನಾವು ರಾಯರಲ್ಲಿ ಪ್ರಾರ್ಥಿಸಿಕೊಂಡೇ ತಾನೇ ರಾಯರ ಸೇವೆ ಮಾಡ್ತಾ ಇರ್ತೀವಿ. ಹಾಗಂದ್ಮೇಲೆ ಹೇಗೆ ತಾನೇ ರಾಯರು ನಮಗೆ ಶಿಕ್ಷೆ ಕೊಡ್ತಾರೆ, ದೋಷಗಳನ್ನು ನೀಡ್ತಾರೆ? ಖಂಡಿತವಾಗ್ಲೂ ಸ್ನೇಹಿತರೆ, ರಾಯರಂತೂ ಅಂಥವ್ರು ಅಲ್ವೇ ಅಲ್ಲ. ಬದಲಾಗಿ ರಾಯರು ನಮ್ಮಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡ್ತಾರೆ. ನಾವು ರಾಯರಲ್ಲಿ ಪ್ರಾರ್ಥಿಸ್ಕೊಂಡು ಅವ್ರ ಸೇವೆ ಮಾಡ್ತಾ ಅವ್ರ ಸ್ಮರಣೆ ಮಾಡ್ತಾ ಜೀವನ ನಡೆಸ್ತಾ ಇದ್ದೀವಿ ಅಂದರೆ ನಮ್ಮಲ್ಲಿರುವ ದೋಷಗಳನ್ನು ಪ್ರತಿದಿನ ಪ್ರತಿ ಕ್ಷಣನೂ ನಿವಾರಣೆ ಮಾಡ್ತಾ ಇರ್ತಾರೆ. ಅಂತಹ ದಯಾಳುವಂತರು ರಾಯರು ಸ್ನೇಹಿತರೆ. ಗುರುರಾಯರಿಗೆ ಎಷ್ಟು ತಲೆಬಾಗಿ ಭಕ್ತಿಯಿಂದ ನಮಿಸ್ತೀವೋ ಅಷ್ಟು ಗುರುರಾಯರು ನಮ್ಮನ್ನ ಜೀವನದಲ್ಲಿ ತಲೆ ಎತ್ತಿ ನಡೆಯುವಂತೆ ಮಾಡ್ತಾರೆ, ನಮ್ಮ ಜೀವನವನ್ನು ಸಾಕಾರಗೊಳಿಸ್ತಾರೆ ಸ್ನೇಹಿತರೆ. ಹಾಗೆ ರಾಯರು ಯತಿಗಳಲ್ವಾ, ಅವರ ವ್ರತಗಳನ್ನು ಮಾಡುವಾಗ ಸ್ವಲ್ಪ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕು. ಯಾಕೆ ಅಂದರೆ ಅದು ನಮಗೂ ಸಹ ಒಳ್ಳೆಯದು. ಹಾಗಂತ ನಾವು ಮನುಷ್ಯರಲ್ವಾ, ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗುತ್ತೆ. ಹಾಗಂತ ರಾಯರು ಅದನ್ನು ದೂಷಿಸಲ್ಲ, ದೂರಲ್ಲ, ಕೋಪಿಸ್ಕೊಳ್ಳಲ್ಲ, ಬೇಸರಿಸ್ಕೊಳ್ಳಲ್ಲ.
ಅದರ ಬದಲಾಗಿ ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ನಡೆಸಿ ಅದನ್ನು ಎಚ್ಚರಿಸ್ತಾರೆ, ಹಾಗೆ ಸರಿಯಾಗಿ ನಡೆದುಕೊಳ್ಳುವಂತೆ ಅನುಗ್ರಹಿಸ್ತಾರೆ. ಹಾಗಾಗಿ ರಾಯರ ಸಂಪೂರ್ಣವಾದ ಅನುಗ್ರಹವನ್ನು ಪಡಿಲಿಕ್ಕೆ, ಅಂದರೆ ರಾಯರ ಅನುಗ್ರಹದ ಬಲವನ್ನು ಪಡಿಲಿಕ್ಕೆ ತಪ್ಪದೆ ನೀವು ಗುರುವಾರದಂದು ರಾಯರ ಮಠಕ್ಕೆ ಹೋಗಿ ರಾಯರನ್ನು ಭೇಟಿಯಾಗಬೇಕು. ರಾಯರನ್ನು ಭೇಟಿಯಾಗೋದು ಅಂದರೆ ರಾಯರ ದರ್ಶನವನ್ನು ಮಾಡೋದು ಅಂತ ಅರ್ಥ ಸ್ನೇಹಿತರೆ. ಯಾಕೆ ಅಂದರೆ ನೀವು ಮೊದಲನೇದಾಗಿ ರಾಯರ ಮಠಕ್ಕೆ ಹೋದಾಗ ಏನು ಮಾಡ್ತೀರಾ? ರಾಯರನ್ನು ನೋಡ್ತೀರಾ. ತದನಂತರ ರಾಯರು ನೆಲೆಸಿರುವ ಬೃಂದಾವನಕ್ಕೆ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಹಾಕ್ತೀರಾ. ಮೂರು, ಐದು, ಒಂಬತ್ತು ಹೆಚ್ಚಿನ ಸಂಖ್ಯೆಯಲ್ಲೂ ಸಹ ಹಾಕ್ಬೋದು. ಯಾಕೆ ಅಂದರೆ ರಾಯರ ಮಠಕ್ಕೆ ಹೋದಾಗ ಇದು ಒಂದು ಸೇವೆ ಅಲ್ವಾ? ಹಾಗಾಗಿ ಪ್ರದಕ್ಷಿಣೆಗಳನ್ನು ಹಾಕಿದ ಮೇಲೆ ಏನು ಮಾಡ್ತೀರಾ? ಮತ್ತೆ ರಾಯರ ಮುಂದೆ ಬಂದು ನಿಲ್ತೀರಾ, ರಾಯರನ್ನು ನೋಡ್ತೀರಾ. ಹಾಗೆ ರಾಯರ ಮಠದಲ್ಲಿ ಸಾವಿರಾರು ಭಕ್ತರಿದ್ದರೂ ಬಾಯಿ ಬಿಟ್ಟು ಮಾತನಾಡಕ್ಕೆ ಆಗದೇ ಇದ್ದರೂ ನೀವು ರಾಯರ ಜೊತೆ ಮನಸ್ಸಿನಲ್ಲೇ ಮಾತನಾಡ್ತೀರಾ. ಕೆಲವೊಂದು ವಿಷಯಗಳು ನಿಮ್ಮೊಳಗೆ ಇರ್ತವೆ, ಅದನ್ನು ನೀವು ರಾಯರ ಹತ್ರ ಹೇಳ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ಕೇಳ್ಕೊಳ್ಳೋಕ್ಕಾಗಿರ್ಬೋದು. ರಾಯರ ಮಠಕ್ಕೆ ಹೋಗಿರ್ತೀರ ಅಂದಮೇಲೆ ನೀವು ರಾಯರ ಜೊತೆ ಮಾತನಾಡ್ತೀರಾ ಅಂತಲೇ ತಾನೇ ಅರ್ಥ ಸ್ನೇಹಿತರೆ. ಇವಾಗ ನೀವು ಒಬ್ಬರನ್ನ ಭೇಟಿ ಆಗಲಿಕ್ಕೆ ಹೋಗಿದ್ದೀರಾ ಅಂದರೆ ಖಂಡಿತವಾಗ್ಲೂ ನೀವು ಅವ್ರ ಜೊತೆ ಮಾತನಾಡಲಿಕ್ಕೆ ಅಂತಲೇ ಹೋಗಿರ್ತೀರಾ ಅಲ್ವಾ? ಇದು ಸಹ ಅದೇ ರೀತಿ ಸ್ನೇಹಿತರೆ, ನೀವು ಪ್ರತಿ ಗುರುವಾರದಂದು ರಾಯರ ಮಠಕ್ಕೆ ಹೋಗ್ತೀರಾ, ರಾಯರನ್ನ ನೋಡ್ತೀರಾ, ರಾಯರಿಗೆ ನಮಸ್ಕರಿಸ್ತೀರಾ, ರಾಯರ ಜೊತೆ ಮಾತನಾಡ್ತೀರಾ ಅಲ್ವಾ? ಪ್ರತಿಯೊಬ್ಬ ರಾಯರ ಭಕ್ತರು ಸಹ ರಾಯರನ್ನ ಒಂದೊಂದು ಸ್ಥಾನದಲ್ಲಿ ಇಟ್ಟಿರ್ತಾರೆ. ಗುರುವಿನ ಸ್ಥಾನದಲ್ಲಿ, ತಂದೆಯ ಸ್ಥಾನದಲ್ಲಿ, ತಾಯಿಯ ಸ್ಥಾನದಲ್ಲಿ, ಬಂಧು ಬಳಗ, ಸ್ನೇಹ, ಹಾಗೆ ತಾತನ ಸ್ಥಾನದಲ್ಲಿ ರಾಯರನ್ನ ಇಟ್ಟು ರಾಯರನ್ನ ನೋಡ್ತಾ ಇರ್ತೀರ, ರಾಯರ ಜೊತೆ ಮಾತನಾಡ್ತಾ ಇರ್ತೀರ. ರಾಯರೇ, ಇವತ್ತು ಈ ದಿನ ಈ ರೀತಿಯಾಗಾಯಿತು, ನನ್ನ ಜೀವನದಲ್ಲಿ ಈ ರೀತಿಯಾಗಿ ಇಂತಹದೊಂದು ನಡೀತು, ನೀವೇ ಅದನ್ನು ನೋಡ್ಕೋಬೇಕು, ನೀವೇ ಕಾಪಾಡಬೇಕು, ನೀವೇ ರಕ್ಷಣೆ ಕೊಡಬೇಕು ಅಂತ ಪ್ರತಿಯೊಂದು ಮಾತುಗಳನ್ನು ಸಹ ರಾಯರನ್ನು ನಂಬಿದವರು ರಾಯರ ಜೊತೆ ಹೇಳ್ಕೊಂಡೇ ಹೇಳ್ಕೊಳ್ತಾರೆ. ಯಾಕೆ ಅಂದರೆ ರಾಯರು ಅಷ್ಟು ಆತ್ಮೀಯರಾಗಿರ್ತಾರೆ ಅವರಿಗೆ. ಹಾಗಾಗಿ ಸ್ನೇಹಿತರೆ, ನೀವು ಪ್ರತಿದಿನ ರಾಯರ ಮಠಕ್ಕೆ ಹೋಗಲಿಕ್ಕೆ ಸಾಧ್ಯವಾಗದೇ ಇದ್ದರೂ ಪ್ರತಿ ಗುರುವಾರದಂದು ಮಾತ್ರ ರಾಯರ ಮಠಕ್ಕೆ ಹೋಗಿ ರಾಯರನ್ನ ಭೇಟಿ ಮಾಡಿ ರಾಯರ ದರ್ಶನವನ್ನು ಪಡೆದು ರಾಯರ ಜೊತೆ ಮಾತನಾಡಿ ಬನ್ನಿ. ನಿಮ್ಮೊಳಗೆ ಒಂದು ಬಾಂಧವ್ಯ ಬೆಳೆಯುತ್ತೆ ರಾಯರ ಜೊತೆ ನಿಮಗೆ. ಸಾಧ್ಯವಾದರೆ ಸ್ನೇಹಿತರೆ, ನೀವು ರಾಯರ ಮಠಕ್ಕೆ ಹೋಗುವಾಗ ಹಣ್ಣು, ಹೂವು, ತುಳಸಿ ಇದನ್ನು ತೆಗೆದುಕೊಂಡು ಹೋಗಿ ಅರ್ಚಕರಲ್ಲಿ ಕೊಡಿ, ಅದನ್ನು ಅವರು ರಾಯರಿಗೆ ಸಮರ್ಪಿಸ್ತಾರೆ. ಹಾಗೆ ರಾಯರ ಮಠಕ್ಕೆ ಹೋದಾಗ ಅಲ್ಲಿ ಐದು ನಿಮಿಷ ಅಥವಾ ಹತ್ತು ನಿಮಿಷ ಮೌನವಾಗಿ ಕುಳಿತುಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರುವ ದುಃಖದ ಭಾರವಾಗಿರ್ಬೋದು ಅಥವಾ ಕಷ್ಟಗಳಾಗಿರ್ಬೋದು, ಅದಕ್ಕೆ ರಾಯರಿಂದ ಪರಿಹಾರ ಸಿಗುತ್ತೆ ಎನ್ನುವ ಸಮಾಧಾನ ನಿಮಗೆ ಬರುತ್ತೆ ಸ್ನೇಹಿತರೆ. ನೀವು ಹೆಚ್ಚೇನೂ ಮಾಡಬೇಕಾಗಿಲ್ಲ ಸ್ನೇಹಿತರೆ, ತಪ್ಪದೆ ಗುರುವಾರದಂದು ಬಿಡುವು ಮಾಡಿಕೊಂಡು ರಾಯರ ಮಠಕ್ಕೆ ಹೋಗಿ ಬನ್ನಿ. ರಾಯರನ್ನ ಕಣ್ತುಂಬ ನೋಡಿ ಸ್ನೇಹಿತರೆ. ರಾಯರು ಸಹ ಅವರ ಕೃಪಾದೃಷ್ಟಿಯನ್ನು ನಿಮ್ಮ ಮೇಲೆ ತೋರ್ತಾರೆ, ನಿಮ್ಮನ್ನ ಅನುಗ್ರಹಿಸ್ತಾರೆ. ಯಾಕೆ ಅಂದರೆ ನೀವು ರಾಯರ ಮಠಕ್ಕೆ ಹೋದಾಗ ಏನಾದರೂ ಒಂದು ರಾಯರಿಗೆ ಸೇವೆಯನ್ನು ಮಾಡಿರ್ತೀರ, ಕೂತ್ಕೊಂಡು ರಾಯರ ನಾಮಸ್ಮರಣೆಯನ್ನು ಮಾಡಿರ್ತೀರ. ಹಾಗಾಗಿ ರಾಯರೂ ಸಹ ಅಷ್ಟೇ ಮನಸ್ಫೂರ್ತಿಯಾಗಿ ನಿಮ್ಮನ್ನು ಅನುಗ್ರಹಿಸ್ತಾರೆ ಸ್ನೇಹಿತರೆ. ನೀವು ಪ್ರತಿ ದಿನನೇ ಆಗಿರ್ಬೋದು ಅಥವಾ ಪ್ರತಿ ಗುರುವಾರದಂದೇ ಆಗಿರ್ಬೋದು, ರಾಯರ ಮಠಕ್ಕೆ ರಾಯರನ್ನು ನೋಡಲಿಕ್ಕೆ ಅಂತ, ಅಂದರೆ ರಾಯರ ದರ್ಶನವನ್ನು ಮಾಡಲಿಕ್ಕೆ ಅಂತ ಹೋಗಿರ್ತೀರಲ್ವಾ, ರಾಯರು ಸಂಪೂರ್ಣವಾಗಿ ನಿಮ್ಮನ್ನು ಗಮನಿಸ್ತಾರೆ, ಅನುಗ್ರಹಿಸ್ತಾರೆ ಸ್ನೇಹಿತರೆ. ಮನೆಯಲ್ಲಿ ಪೂಜೆ ಮಾಡೋದಾಯಿತು, ಅದು ಬೇರೆ. ಮನೆಯಲ್ಲೇ ರಾಯರನ್ನು ಪೂಜೆ ಮಾಡೋದು, ಎರಡು ದೀಪಗಳನ್ನು ಬೆಳಗಿಸೋದು, ನೈವೇದ್ಯವನ್ನು ಇಟ್ಟು ಸೇವೆ ಮಾಡೋದು, ಹಾಗೆ ನಾಮಸ್ಮರಣೆ ಮಾಡೋದು ಅದು ಬೇರೆ ಆಯಿತು. ಆದರೆ ನೀವು ಸ್ವತಃ ರಾಯರ ಮಠಕ್ಕೆ ಹೋಗಿ ನಿಷ್ಠೆಯಿಂದ ಸೇವೆ ಮಾಡಿ ರಾಯರ ದರ್ಶನವನ್ನು ಮಾಡ್ತೀರಲ್ವ, ಅದು ತುಂಬ ವಿಶೇಷವಾದದ್ದು ಸ್ನೇಹಿತರೆ ನಿಮ್ಮ ಜೀವನದಲ್ಲಿ. ಇದನ್ನು ನಾನು ಸಹ ಪಾಲಿಸ್ತೀನಿ. ನಾನು ಕೂಡ ಪ್ರತಿ ಗುರುವಾರದಂದು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿ ರಾಯರಿಗೆ ಪ್ರದಕ್ಷಿಣಾ ನಮಸ್ಕಾರಗಳನ್ನು ಹಾಕಿ ಅವರ ಸೇವೆಯನ್ನು ಮಾಡಿ ಬರ್ತೀನಿ. ಹಾಗೆ ಪ್ರತಿ ಗುರುವಾರ ಅಂತ ಅಲ್ಲ ಸ್ನೇಹಿತರೆ, ನನಗೆ ಯಾವಾಗ ರಾಯರನ್ನು ನೋಡಬೇಕು, ರಾಯರನ್ನು ಭೇಟಿ ಮಾಡಬೇಕು, ರಾಯರ ಮಠಕ್ಕೆ ಹೋಗಿ ಬರಬೇಕು ಅಂತ ಅನಿಸುತ್ತೋ ಆ ದಿನ ನಾನು ತಪ್ಪದೇ ರಾಯರ ಮಠಕ್ಕೆ ಹೋಗಿ ರಾಯರ ಸೇವೆಯನ್ನು ಮಾಡಿ ರಾಯರ ದರ್ಶನವನ್ನು ಮಾಡಿ ಬರ್ತೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲೇ ನಾನು ಎಷ್ಟೊಂದು ರಾಯರ ಪೂಜೆ ಸೇವೆ ವ್ರತವನ್ನು ಮಾಡಿದರೂ ಸಹ ರಾಯರ ಮಠಕ್ಕೆ ಹೋಗಿ ರಾಯರು ನೆಲೆಸಿರುವ ಬೃಂದಾವನಕ್ಕೆ ನಮಸ್ಕಾರಗಳನ್ನು ಹಾಕಿ ಸೇವೆಯನ್ನು ಮಾಡಿ ಬರ್ತೀನಿ ಸ್ನೇಹಿತರೆ. ಅದೇನೋ ಸ್ನೇಹಿತರೆ, ಮನಸ್ಸಿಗೆ ತುಂಬಾ ಸಂತೋಷವನ್ನು ಕೊಡುತ್ತೆ. ಹಾಗಾಗಿ ನೀವು ಸಹ ತಪ್ಪದೇ ಗುರುವಾರಗಳಂದು ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿ, ರಾಯರ ಸೇವೆಯನ್ನು ಮಾಡಿ, ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಕುಳಿತು ನಿಮ್ಮ ಮನಸ್ಸಿನಲ್ಲಿರುವ ಮಾತುಗಳನ್ನೆಲ್ಲ ರಾಯರ ಬಳಿ ಹೇಳ್ಕೊತ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳು ಏನೇ ಇದ್ರೂ ರಾಯರು ಪರಿಹಾರ ಮಾಡ್ತಾರೆ. ನಿಮ್ಮ ಇಷ್ಟಾರ್ಥಗಳು ಏನೇ ಇದ್ರೂ ರಾಯರು ಒಂದೊಂದಾಗೆ ನೆರವೇರಿಸ್ಕೊಡ್ತಾರೆ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಆಶಿಸ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.